ವೀಕ್ಷಕರೇ ನಮಸ್ಕಾರ, ನ್ಯೂಸ್ ಸುದ್ದಿಯ ಹೊಸ ಸಂಚಿಕೆಗೆ ಸ್ವಾಗತ. ನಾನು ಬಬಿತಾ ಲತೀಶ್. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ಅನೇಕ ಬಡ ಜನರ ಜೀವವನ್ನ ಬಲಿ ತೆಗೆದುಕೊಂಡಂತಹ ಹಾಗೂ ರಾಜ್ಯದೆಲ್ಲೆಡೆ ಬಹಳಷ್ಟು ಚರ್ಚೆಗೆ ಈಡಾಗುತ್ತಿರುವಂತಹ ಮೈಕ್ರೋ ಫೈನಾನ್ಸ್ನ ಬಗ್ಗೆ ಒಂದೆರಡು ಮಾಹಿತಿಗಳನ್ನ ನಿಮ್ ಜೊತೆ ಹಂಚಿಕೊಳ್ಳೋದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ ಸಂಚಿಕೆಯನ್ನ ಪ್ರಾರಂಭಿಸೋಣ. ಹೌದು, ಈಗ ರಾಜ್ಯ ಮಾತ್ರವಲ್ಲ ದೇಶದೆಲ್ಲೆಡೆ ಸಂಚಲನ ಮೂಡಿಸಿ ಬಡ ಕುಟುಂಬದವರನ್ನ ಕಾಡ್ತಿರೋ ಭೂತವೆಂದ್ರೆ ಅದುವೇ micro finance. ಮಧ್ಯಮ ವರ್ಗದ ಕಡುಬಡ ಜನರು ತಮ್ಮ ಜೀವನೋಪಾಯದ ಹಾದಿಯಲ್ಲಿ ಸರಳವಾಗಿ ಸ್ವಾಭಿಮಾನಿಗಳಾಗಿ ಬದುಕಲು ಕಂಡುಕೊಂಡ ದಾರಿ ಎಂದ್ರೆ ಸಾಲ. ಒಂದು ಗಾದೆ ಮಾತಿದೆ, ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಎಂದು. ಈಗಿನ ಜಾಗತಿಕ ಮಟ್ಟದಲ್ಲಿ ಏರುತ್ತಿರುವ ಪ್ರತಿಯೊಂದು ವಿಚಾರಗಳ ಬೆಲೆ ಏರಿಕೆಯಿಂದಾಗಿ ಸಾಮಾನ್ಯ ಜನರು ತತ್ತರಿಸಿ ಹೋಗಿದ್ದಾರೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಹ ರೀತಿಯಲ್ಲಿ ಸಿಗುವಂತಹ ಮೂರು ಕಾಸಿನ ಸಂಭಾವನೆಯಿಂದ ಆರಕ್ಕೇರ್ತಿಲ್ಲ, ಮೂರಕ್ಕಿಳಿಯುತ್ತಿಲ್ಲ ಎಂಬಂತಿದೆ ಆತನ ಸಂಸಾರ. ತನ್ನ ಹಾಗೂ ತನ್ನ ಸಂಸಾರದ ಹೊಟ್ಟೆಪಾಡು, ಮಕ್ಕಳ ವಿದ್ಯಾಭ್ಯಾಸ, ಪುಟ್ಟದೊಂದು ಸೂರಿಗಾಗಿ ತನ್ನ ಇಡೀ ಬದುಕಲ್ಲೇ ಬೆವರಿನ ಬದಲು ರಕ್ತ ಸುರಿಸುತ್ತಿದ್ದಾನೆ. ಏತನ್ಮಧ್ಯೆ ತಿಂಗಳಾಂತ್ಯದಲ್ಲಿ ಕಾಡುವ ಸಾಲಗಾರರ ಬಾಧೆ. ಹೌದು, ಸುಲಭ ಕಂತುಗಳಲ್ಲಿ ಹೆಚ್ಚುವರಿ ಬಡ್ಡಿಯಾದರೂ ಪರವಾಗಿಲ್ಲ, ಸಾಮಾನ್ಯ ದಾಖಲೆಗಳಿಲ್ಲದಂತಹ ಅತಿ ಶೀಘ್ರದಲ್ಲಿ ಸಿಗುವ micro finance ಅವರ ಬಳಿ ಸಾಲ ಪಡೆದುಕೊಳ್ತಾರೆ. ಆದರೆ ಇದೀಗ ಅದೇ ಅವರ ಕುತ್ತಿಗೆಗೆ ಹಗ್ಗದಂತೆ ಕಾಡ್ತಾ ಇದೆ. ತಿಂಗಳ ಕಂತು ಒಂದು ಬಾಕಿಯಾದ್ರೆ ಸಾಕು, ಅಸಲಿಗಿಂತ ಹೆಚ್ಚುವರಿ ಬಡ್ಡಿಯನ್ನೇ ಕಟ್ಟಬೇಕಾಗುತ್ತದೆ. ಅಷ್ಟು ಮಾತ್ರವಲ್ಲ, ಸಾಲ ನೀಡುವಾಗ ಇರುವಂತಹ ಸಿಹಿಯ ಮಾತು ಸಾಲ ವಸೂಲಾತಿಗೆ ಬರುವಾಗ ಖಾರದಂತಾಗಿ ಗಂಟಲಿನಿಂದಲೇ ಇಳಿಯದಂತಾಗುತ್ತದೆ. ಅದನ್ನ ತೀರಿಸಲಾಗದೆ ಮನೆ ಮುಂದೆ ಬರುವ ಸಾಲ ವಸೂಲಾತಿಯವರ ಕಾಟ ತಡೆಯಲಾಗದೆ, ಮರ್ಯಾದೆಯನ್ನ ಬಿಟ್ಟುಕೊಡಲಾಗದೆ ಜನರು ಅಂಜಿಕೆಗೆ ಒಳಪಟ್ಟು ಸಾವಿಗೆ ಶರಣಾಗ್ತಾ ಇದ್ದಾರೆ. ಅಕ್ರಮ ಬಡ್ಡಿ ದಂಧೆಕೋರರು ಸಾಲ ವಸೂಲಾತಿಗಾಗಿ ಏಜೆಂಟ್ ಮುಖೇನ ಅಥವಾ ಬಾಡಿಗೆ ರೌಡಿಗಳ ಮುಖೇನ ಬಡ ವರ್ಗದ ಜನರನ್ನ ಹೆದರಿಸಿ ಬೆದರಿಸ್ತಾ ಇದ್ದಾರೆ. ಆದ್ರೆ ಇದೀಗ ಸರ್ಕಾರ ಇವುಗಳಿಗೆಲ್ಲ ಒಂದು ರೀತಿಯ ಕಡಿವಾಣ ಹಾಕಲು ಹೊರಟಿದೆ. ಮೂರು ವರ್ಷದಿಂದ ಹತ್ತು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷ ದಂಡ ವಿಧಿಸಲು ಸುಗ್ರೀವಾಜ್ಞೆಗೆ ಸರ್ಕಾರ ಒಪ್ಪಿಗೆಯನ್ನು ಕೂಡ ಸೂಚಿಸಿದೆ. ಇನ್ನು ಇದಕ್ಕಾಗಿ ರಾಜ್ಯಪಾಲರ ಅನುಮೋದನೆ ಒಂದೇ ಬಾಕಿ ಇರೋದು. ಹೌದು, ರಾಜ್ಯದಲ್ಲಿ ಹೆಚ್ಚುತ್ತಿರುವ micro finance ಸಾವಿನ ಸರಪಳಿಗೆ ರಾಜ್ಯ ಸರ್ಕಾರ ಇದೀಗ ಬ್ರೇಕ್ ಹಾಕಲು ಹೊರಟಿದ್ದು, ಇದಕ್ಕಾಗಿ ಸಿಎಂ ಅವರ ನೇತೃತ್ವದಲ್ಲಿ ಒಂದು ಕಾನೂನು ಚಿಂತನಾ ಮಂಡಳಿಯನ್ನು ಕೂಡ ರಚಿಸಿ ಆ ಮುಖೇನ micro finance ಬಡ್ಡಿ ದಂಧೆಕೋರರಿಗೆ ಲಗಾಮು ಹಾಕಲು ಹೊರಟಿದೆ. ಬಡವರ, ಸಾಮಾನ್ಯ ಜನಸಾಮಾನ್ಯರ ರಕ್ತವನ್ನ ತಿಗಣೆ ತರ ಹೀರಲು ಹೊರಟಿರುವ ಅಕ್ರಮ finance ಬಡ್ಡಿ ಮಕ್ಕಳಿಗೆ ಒಂದು ಪಾಠವನ್ನ ಕಲಿಸಲು ಹೊರಟಿದೆ. ಈಗಾಗಲೇ ಸಮಿತಿ ಮಂಡಳಿಯಲ್ಲಿ ಚರ್ಚಿಸಿ ಸುಗ್ರೀವಾಜ್ಞೆಯನ್ನು ಸಹ ಹೊರಡಿಸಿದೆ.
ನೋಂದಾವಣಿ ಮಾಡಿಕೊಳ್ಳದ ಮೈಕ್ರೋ ಫೈನಾನ್ಸ್ಗಳಿಗೆ ಇದು ನಡುಕವನ್ನು ಹುಟ್ಟಿಸಿದೆ. ಇನ್ನು ಮುಂದೆ ಯಾರೇ ಆಗಲಿ ಹೆಚ್ಚುವರಿ ಬಡ್ಡಿ ಹಾಗೂ ಆಸ್ತಿ ಅಗತ್ಯ ದಾಖಲಾತಿಗಳನ್ನ ಅಡಮಾನಕ್ಕೆ ಪಡೆದುಕೊಳ್ಳುವಂತಿಲ್ಲ. ಅಲ್ಲದೆ ಸಾಲಗಾರರಿಗೆ ಸಾಲ ಮರುಪಾವತಿಗಾಗಿ ಕಿರುಕುಳ ನೀಡುವಂತಿಲ್ಲ. ನೋಂದಾವಣಿ ಮಾಡಿಕೊಳ್ಳದ ಮೈಕ್ರೋ ಫೈನಾನ್ಸ್ಗಳು ಈ ಕೂಡಲೇ ನೋಂದಾವಣಿ ಮಾಡಿಕೊಳ್ಳಲು ನಿಗದಿತ ಸಮಯವನ್ನ ಕಾಯ್ದಿರಿಸಿದೆ. ಒಂದು ವೇಳೆ ಕೊಟ್ಟ ಕಾನೂನಾತ್ಮಕ ವಿಚಾರಗಳಿಗೆ ತಪ್ಪಿದ್ದಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆ ಹಾಗೂ ಐದು ಲಕ್ಷ ದಂಡವನ್ನ ವಿಧಿಸಲಾಗುವುದೆಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಇನ್ನು ಇದರ ಕರಡು ಪ್ರತಿಯನ್ನು ಸಹ ರಾಜ್ಯಪಾಲರಿಗೆ ಕಳುಹಿಸಲಾಗಿದೆ. ರಾಜ್ಯಪಾಲರು ಈಗಾಗಲೇ ಇದನ್ನ ಪರಿಶೀಲಿಸಿದ್ದು, ಇನ್ನೇನು ಅವರ ಅನುಮೋದನೆಯನ್ನ ತಿಳಿಸಲಿರುವರು. ಅದಾದ ನಂತರ ಕೆಲವೇ ದಿನಗಳಲ್ಲಿ ಇದು ಅಂಗೀಕಾರಗೊಂಡು ಜಾರಿಯಾಗಲಿದೆ. ಜಾರಿಯಾದ ಬಳಿಕ ಒಂದು ತಿಂಗಳ ಒಳಗೆ ಅಕ್ರಮ ಬಡ್ಡಿ ದಂಧೆಕೋರರು ತಮ್ಮ ವೃತ್ತಿಯನ್ನ ಸಕ್ರಮಗೊಳಿಸಿ ನೋಂದಾವಣಿಗೊಳಿಸಲೇಬೇಕು, ಕಾನೂನಿಗೆ ಶರಣಾಗಲೇಬೇಕು. ಈ ಮಧ್ಯೆ micro finance ಇದಕ್ಕೆ ತಡೆಯಾಜ್ಞೆ ನೀಡಲು ಸಾಧ್ಯತೆ ಇದೆಯೇ ಎಂಬುದರ ಬಗ್ಗೆಯೂ ಸರ್ಕಾರ ಸುದೀರ್ಘ ಚಿಂತನೆಯನ್ನು ಸಹ ನಡೆಸಿದೆ. ಒಟ್ಟಾರೆಯಲ್ಲಿ ಪ್ರಜೆಗಳ ಹಿತಚಿಂತನೆಗಾಗಿ ಮಾಡುವ ಸರ್ಕಾರದ ಕೆಲವೊಂದು ಕಾನೂನು ಕ್ರಮಗಳನ್ನ ಪ್ರಜಾಪಾಲಕರಾದ ನಾವೆಲ್ಲರೂ ನ್ಯಾಯೋಚಿತವಾಗಿ ಪರಿಪಾಲಿಸಿದ್ರೆ ಇಂತಹ ದಂಧೆಕೋರರ ಬೇರು ಆಳಕ್ಕೆ ಇಳಿಯದೆ ರಾಜ್ಯವು ಪ್ರಜೆಗಳು ಸುಭಿಕ್ಷರಾಗಿರುವರು ಎಂಬುದು ನ್ಯೂಸ್ ಸುದ್ದಿಯ ಕಾಳಜಿ.